ನಮಸ್ಕಾರ ಎಲ್ಲರಿಗೂ. ಯಾವಾಗಲೂ ಅದ ಪಲ್ಯ ತಿಂದು ಅದ ತರಕಾರಿ ತಿಂದು ಬೇಜಾರಾಗಿತ್ತಂದ್ರೆ ಏನಾರ ಸ್ವಲ್ಪ ಹೊಸ ಟ್ರೈ ಮಾಡ್ಬೇಕು ಅನ್ಸಿದ್ರೆ ಈ heerekaichutneyನ ಒಂದು ಸಲ ತಪ್ಪದೆ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತೆ ರೀ. ಬರೀ ಹಾಗಿದ್ರೆ ಯಾವ ರೀತಿ ಮಾಡೋದು ನೋಡೋಣ ಅಂತ heerekaichutney. ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡನ್ರಿ. ಕಡಾಯಿ ಒಳಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನ್ರಿ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೇನ್ರಿ. ಜೀರಿಗೆ ಫ್ರೈ ಆದಮೇಲೆ 1.5 ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, 1 ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಹಾಕೇನ್ರಿ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಲೈಟ್ ಗೋಲ್ಡನ್ ಕಲರ್ ಫ್ರೈ ಮಾಡ್ಕೊಳ್ಬೇಕ್ರಿ. ಹೊತ್ತಿಸ್ಬೇಡ್ರಿ, ಹೊತ್ತಿಸಿದ್ರೆ ಟೇಸ್ಟ್ ಬೇರೆ ಬರ್ತೈತಿ ಚಟ್ನಿದು. ಈಗ ನೋಡ್ರಿ, ಇದು ಫ್ರೈ ಆಗ್ಯಾವ. ಇದಕ್ಕೆ ಒಂದು 8ರಿಂದ 10 ಹಸಿಮೆಣ್ಸಿಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕಂತ ಹೇಳಿ ನೋಡಿ ತೊಗೊಳ್ರಿ. ಒಂದು 2 ಕಡ್ಡಿ ಆಗುವಷ್ಟು ಕರಿಬೇವು, ಹಂಗೆ ಒಂದು 8ರಿಂದ 10 ಬೆಳ್ಳುಳ್ಳಿ ಎಸಳು ಹಾಕ್ಕೊಳನ್ರಿ. ಈಗ ಮೆಣ್ಸಿಕಾಯಿ ಎಲ್ಲನೂ ಪೂರ್ತಿ ಚಲೋ ತಂಗ ಫ್ರೈ ಮಾಡ್ಕೊಳ್ಬೇಕ್ರಿ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಆದಷ್ಟು ಎಲ್ಲ ಫ್ಯಾಮ್ಲಿ ಫ್ರೆಂಡ್ಸಿಗೂ ವಿಡಿಯೋಗಳನ್ನ ಶೇರ್ ಮಾಡಿರಿ. ಈ ಮುಖಾಂತರನೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಈಗ ನೋಡಿರಿ, ಇದು ಪೂರ್ತಿ ಎಲ್ಲ ಫ್ರೈ ಆಗ್ಯಾವ್ರಿ ಮೆಣ್ಸಿಕಾಯಿ ಅದು. ಇದನ್ನು ಒಂದು ಪ್ಲೇಟ್ ಒಳಗೆ ತೆಗೆದು ತಣ್ಣಗಾಗ್ಲಿಕ್ಕೆ ಇಡಾತನ್ರಿ. ಈಗ ಇದೇ ಕಡಾಯಿ ಒಳಗನ 1 ಟೀ ಸ್ಪೂನ್ ಆಗುವಷ್ಟು ಮತ್ತು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಇಲ್ಲಿ ನಾನು ಒಂದು 1/4 kg ಆಗುವಷ್ಟು ಹೀರೆಕಾಯಿನ ತೊಗೊಂಡನ್ರಿ. ಈಗ ಇದನ್ನು ಅಷ್ಟು ಫ್ರೈ ಮಾಡ್ಕೊಳ್ಬೇಕ್ರಿ. ಸ್ವಲ್ಪ ಹಸಿ ವಾಸನೆ ಹೋದ್ರೆ heerekaichutney ತಿನ್ನೋಕೆ ಭಾಳ ಅಂದ್ರೆ ಭಾಳ ಸೂಪರ್ ಆಗಿರ್ತೈತೆ ರೀ. ಇದನ್ನು ಆದಷ್ಟು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಅಷ್ಟೇ ರೀ ಫ್ರೈ ಮಾಡ್ಕೊಡ್ರಿ. ಯಾಕಂದ್ರೆ ಈಗೇನು ಫ್ರೈ ಮಾಡತ್ತೀವಲ್ರಿ, ಈ ಫ್ರೈ ಮಾಡೋ ಹೊತ್ತಿಗೆನ ಹೀರೆಕಾಯಿನೂ ಸ್ವಲ್ಪ ಸಾಫ್ಟ್ ಆಗಿರ್ತಾವ್ರಿ. ಅದಕ್ಕೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಮಾಡ್ಬೇಕ್ರಿ. ನೋಡ್ರಿ, ಈ ರೀತಿ ಹೀರೆಕಾಯಿ ಸಾಫ್ಟ್ ಆಗಿರ್ತಾವೆ. ಇದನ್ನು ಮುಚ್ಚಳ ಮುಚ್ಚಿಟ್ಟು ಬೇಯಿಸ್ಲಿಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಸಾಫ್ಟಾಗಿ ಜಾಸ್ತಿ ನೀರು ಬಿಡ್ತೈತಿ. ಈಗ ನೋಡ್ರಿ, ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆ ಹಣ್ಣು ಮತ್ತು ಬೆಲ್ಲ ಸೇರಿಸ್ಕೊಂಡ್ರಿ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ ಸೇರ್ಸೇನ್ರಿ. ಈಗ ಇದನ್ನು ಅಷ್ಟು ಸ್ವಲ್ಪ ಒಂದು 2 ಸೆಕೆಂಡ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ನಾವು ಉಪ್ಪು ಹಾಕಿದ್ರೆ ಜಾಸ್ತಿ ನೀರು ಬಿಡ್ತೈತೆ ರೀ. ಈಗ ನೋಡ್ರಿ, ಇಷ್ಟು ಫ್ರೈ ಆದ್ರೆ ಸಾಕ್ರಿ. ಇದನ್ನು ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಬೇಕಾಗ್ತೈತೆ ರೀ. ರುಚಿಗೆ ಎಷ್ಟು ಬೇಕಂಥೇಳಿ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊಳ್ರಿ. ಈಗ ನೋಡ್ರಿ, ಇದನ್ನು ಗ್ಯಾಸ್ ಫ್ಲೇಮ್ ಆಫ್ ಮಾಡೇನ್ರಿ. ಈಗ ಇದನ್ನು ಒಂದು ಸಲ ಉಪ್ಪು ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಳತ್ತನ್ರಿ. ಇದು ಅಷ್ಟೇ ರೀ, ಪೂರ್ತಿ ತಣ್ಣಗಾಗಬೇಕು. ನಿಮಗೆ ಚಟ್ನಿ ಸ್ವಲ್ಪ ಸಾಫ್ಟ್ ಬೇಕಂದ್ರೆ ಇದನ್ನು ಸ್ವಲ್ಪ ಉಗುರು ಬೆಚ್ಚಗಿರುವಾಗ ರುಬ್ಕೊಡ್ರಿ. ಇಲ್ಲ ಸ್ವಲ್ಪ ಚಟ್ನಿ ಡ್ರೈ ಇರಲಿ ಅಂದ್ರೆ ಇದನ್ನು ಪೂರ್ತಿ ತಣ್ಣಗಾಗಕ್ಕೆ ಬಿಡ್ಬೇಕಾಗ್ತದೆ ರೀ. ಈಗ ನೋಡ್ರಿ, ಇದು ಮೊದಲೇನು ಫ್ರೈ ಮಾಡ್ಕೊಂಡಿದ್ನಲ್ರಿ ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಅದನ್ನು ಒಂದು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಡನ್ರಿ. ಅದ್ರ ಜೊತೆಗೆ ಇದು ಹೀರೆಕಾಯಿನೂ ಪೂರ್ತಿ ಎಲ್ಲ ತಣ್ಣಗಾಗೈತೆ ರೀ. ಇದನ್ನು ಹಾಕ್ಕೊಳತ್ತೀನಿ. ಇದನ್ನು ತರಿ ತರಿಯಾಗಿ ರುಬ್ಕೊಳ್ಬೇಕಾಗ್ತೈತೆ ರೀ. ಇದಕ್ಕೆ ಸ್ವಲ್ಪನೂ ನೀರು ಸೇರಿಸಿಲ್ಲ ರೀ. ತರಿ ತರಿಯಾಗಿ ರುಬ್ಕೊಂಡ್ರೆ ಟೇಸ್ಟ್ ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತೆ ರೀ. ಈಗ ನೋಡ್ರಿ, ಇದನ್ನು ಈ ರೀತಿಯಾಗಿ ನಾನು ತರಿ ತರಿಯಾಗಿ ರುಬ್ಕೊಂಡನ್ರಿ.
ಇದಕ್ಕೆ ನಾವು ಏನು ಉಳ್ಳಾಗಡ್ಡಿ ಸೇರಿಸಿಲ್ಲ ಅಲ್ರಿ, ಇದನ್ನು ಆರಾಮಾಗಿ ಒಂದು 2-3 ದಿವಸ ಇಟ್ಕೊಂಡು ತಿನ್ಬೋದು ರೀ. ಫ್ರಿಜ್ ಒಳಗೆ ನೀವು ಮೇಲೆ ಇಡ್ತಾನಂದ್ರೆ ಒಂದು 2 ದಿವಸ ಇಡ್ಬೋದು ರೀ. ನಾವು ಯಾವ ರೀತಿ ಇದನ್ನು ಹೀರಿಕಾಯ್ದು ಎಲ್ಲ ಫ್ರೈ ಮಾಡ್ಕೋತೀವಲ್ಲ ರೀ, ಅದ್ರ ಮೇಲೆ ಇರ್ತೈತೆ ರೀ. ಈಗ ನೋಡಿರಿ, ಇದು ಬಿಸಿ ಬಿಸಿ ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ, ದೋಸೆಗೆ, ಪೂರಿಗೆ ಎಲ್ಲದಕ್ಕೂ ಸೂಪರಾಗಿರ್ತೈತೆ ರೀ. ಒಂದು ಸಲ ಇದನ್ನು ನೀವು ಟ್ರೈ ಮಾಡಿದ್ರೆ ಸಾಕ್ರಿ, ಮತ್ತೆ ಮತ್ತೆ ಹೀರಿಕಾಯಿ ತೊಗೊಂಬಂದಾಗ ಮತ್ತೊಂದು ಸಲ ಟ್ರೈ ಮಾಡೇ ಮಾಡಿರ್ತೀರಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.